ನಮಸ್ಕಾರ ವೀಕ್ಷಕರೇ, ಈ ಲರ್ನಿಂಗಿನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ.
ಗೆಳೆಯರೆ, ನಿಮ್ಗೆಲ್ರಿಗೂ ಗೊತ್ತಿದೆ, 1999ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕಾರ್ಗಿಲ್ ಯುದ್ಧ ನಡೆದಿತ್ತು ಅಂತ. ಆ ಯುದ್ಧದಲ್ಲಿ ಭಾರತ ಗೆದ್ದಿತ್ತು. ಗೆದ್ದಿರ್ತಕ್ಕಂಥ ಭಾರತದ ಜೊತೆ ಪಾಕಿಸ್ತಾನ ಒಂದು ಒಪ್ಪಂದವನ್ನ ಮಾಡ್ಕೊಂಡಿತ್ತು, ಅದು ಲಾಹೋರ್ ಒಪ್ಪಂದ. ಈ ಒಪ್ಪಂದವನ್ನ ಈಗ ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಕುತೂಹಲ ಇರ್ಬೋದು. ಆ ಟೈಮಲ್ಲಿ ಪಾಕಿಸ್ತಾನ ಭಾರತದ ವಿರುದ್ಧ ಒಂದು ಪಿತೂರಿಯನ್ನ ಮಾಡುತ್ತೆ. ಅದೇನಪ್ಪಾ ಅಂತ ಹೇಳಿದ್ರೆ, ಈ ಒಪ್ಪಂದ ಶಾಂತಿ ಒಪ್ಪಂದ ಆಗಿತ್ತು. ಈ ಶಾಂತಿ ಒಪ್ಪಂದವನ್ನ ಆಗ ಪಾಕಿಸ್ತಾನ ಮುರಿದಿರುತ್ತೆ, ಅದನ್ನ ಆವಾಗ ಒಪ್ಕೊಂಡಿರಲ್ಲ. ಈಗ ಆಗಿನ ಪ್ರಧಾನಿ ಆಗಿರ್ತಕ್ಕಂತಹ ನವಾಜ್ ಶರೀಫು ಈಗ ದೂರದರ್ಶನದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಇದನ್ನ ಒಪ್ಕೊಳ್ತಾರೆ. ಪಾಕಿಸ್ತಾನವೇ ಅಂದು ಲಾಹೋರ್ ಒಪ್ಪಂದವನ್ನ ಮುರಿದಿತ್ತು ಅಂತ ಅವರು ಬಹಿರಂಗವಾಗಿ ಒಪ್ಕೊಳ್ತಾರೆ. ಈಗ ಯಾಕೆ ನವಾಜ್ ಶರೀಫು ಈ ನಿಜವನ್ನ ಒಪ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗ ಪಾಕಿಸ್ತಾನದಲ್ಲಿ ಎಲೆಕ್ಷನ್ ನಡೆಯುತ್ತೆ. ಆ ಎಲೆಕ್ಷನ್ ಕ್ಯಾಂಪೇನ್ ನಲ್ಲಿ ಈ ಮಾತು ಬಂದಿದೆ. ಅಂದ್ರೆ ಕಳ್ಳನ ಬಾಯಲ್ಲಿ ಒಳ್ಳೆ ಮಾತುಗಳು ಅನ್ನುವಂಥದ್ದು ಇಲ್ಲಿ ಕಾಣ್ತಾ ಇದೆ. ನವಾಜ್ ಶರೀಫ್ ಅಂದು ಮಾಡಿರ್ತಕ್ಕಂಥ ತಪ್ಪನ್ನ ಈಗ ಇಷ್ಟು ವರ್ಷಗಳ ನಂತರ ಒಪ್ಕೊಳ್ತಾ ಇದ್ದಾರೆ. ಸೊ ಇದು ಈಗ ಈ ವಿಡಿಯೋ ಟ್ರೆಂಡಿಂಗ್ ಆಗ್ತಾ ಇದೆ, ಸಾಮಾಜಿಕ ಜಾಲತಾಣದಲ್ಲಿ ಬಹಳ ಸುದ್ದಿ ಆಗ್ತಾ ಇದೆ. ಭಾರತದ ಜೊತೆ ಮಾಡಿಕೊಂಡಿರ್ತಕ್ಕಂತಹ 1999ರ ಲಾಹೋರ್ ಒಪ್ಪಂದವನ್ನ ಪಾಕಿಸ್ತಾನನೇ ಮುರಿದಿತ್ತು ಅಂತ ಹೇಳ್ತಾರೆ. ಇದು ಪಾಕಿಸ್ತಾನ ಮಾಡ್ಕೊಂಡಿರ್ತಕ್ಕಂತಹ ಅತಿ ದೊಡ್ಡ ತಪ್ಪು ಅಂತ ನವಾಜ್ ಶರೀಫು ಒಪ್ಕೊಳ್ತಾ ಇದ್ದಾರೆ, ಮತ್ತೆ ಬಹಿರಂಗ ಸಭೆಯಲ್ಲಿ ಇದನ್ನ ಹೇಳ್ತಾ ಇದ್ದಾರೆ. ಅಂದಿನ ಸೈನ್ಯದ ಜನರಲ್ ಆಗಿರ್ತಕ್ಕಂತಹ ಪರ್ವೇಜ್ ಮುಷರಫ್ ಅವರ ಈ ಕುಕೃತ್ಯವನ್ನ ಪರೋಕ್ಷವಾಗಿ ಅವರು ಟೀಕಿಸ್ತಾ ಇದ್ದಾರೆ, ಮತ್ತೆ ಜನಗಳ ಎದುರು ಎತ್ತಿ ಹಿಡಿತಾ ಇದ್ದಾರೆ. ಈ ವಿಡಿಯೋ ಬಹಳ ಸದ್ದು ಮಾಡ್ತಾನೆ ಇದೆ. ಪಾಕಿಸ್ತಾನದ ಮುಸ್ಲಿಂ ಲೀಗ್ ಸಭೆಯಲ್ಲಿ ಮಾತಾಡಿರ್ತಕ್ಕಂತಹ ಮಾಜಿ ಪ್ರಧಾನಿ ನವಾಜ್ ಶರೀಫ್, ಮೇ 28, 1998ರಂದು ಪಾಕಿಸ್ತಾನ 5 ಅಣುಬಾಂಬ್ ಪರೀಕ್ಷೆಯನ್ನ ನಡೆಸುತ್ತೆ. ಇದಾದ ಬಳಿಕ ನಮ್ಮ ಭಾರತದ ಪ್ರಧಾನಿಯಾಗಿದ್ದಂತಹ ಅಟಲ್ ಬಿಹಾರಿ ವಾಜಪೇಯಿ ಅಲ್ಲಿಗೆ ಬಂದು ನಮ್ಮ ಜೊತೆ ಒಪ್ಪಂದವನ್ನ ಮಾಡ್ಕೊಳ್ತಾರೆ. ಆದ್ರೆ ನಾವು ಆ ಒಪ್ಪಂದವನ್ನ ಮುರಿದು ಬಿಟ್ವಿ, ಇದು ನಾವು ಮಾಡ್ಕೊಂಡಿರ್ತಕ್ಕಂಥ ಅತಿ ದೊಡ್ಡ ತಪ್ಪು ಅಂತ ಶರೀಫ್ ಹೇಳ್ತಾರೆ. ಈ ವಿಡಿಯೋ ಸುದ್ದಿ ಆಗ್ತಾನೆ ಇದೆ. ಫೆಬ್ರವರಿ 21, 1999ರಂದು ಈ ಎರಡೂ ಬದ್ಧ ವೈರಿ ದೇಶಗಳು ಲಾಹೋರ್ ಒಪ್ಪಂದಕ್ಕೆ ಸಹಿ ಆಗ್ತವು. ಈ ಒಪ್ಪಂದದ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನೆರೆಹೊರೆ ರಾಷ್ಟ್ರಗಳ ನಡುವೆ ಇರ್ತಕ್ಕಂತಹ ಶಾಂತಿಯನ್ನ ಕಾಪಾಡ್ಕೊಳ್ಳೋದು, ಮತ್ತೆ ಅದನ್ನ ಉಳಿಸ್ಕೊಂಡು ಹೋಗೋದು, ಮತ್ತೆ ಎರಡೂ ರಾಷ್ಟ್ರಗಳು ತಮ್ಮ ಸುಭದ್ರತೆಯನ್ನ ಕಾಪಾಡ್ಕೊಳ್ಬೇಕು. ಜೊತೆಗೆ ಎರಡೂ ದೇಶಗಳ ನಡುವಿನ ಜನಸಂಪರ್ಕವನ್ನ ಉತ್ತೇಜನ ನೀಡುವಂಥದ್ದು ಇದರ ಮುಖ್ಯ ಉದ್ದೇಶ ಆಗಿರುತ್ತೆ. ಹೀಗಿದ್ದಾಗ್ಯೂ ಕೆಲವೇ ತಿಂಗಳುಗಳ ನಂತರ ಜಮ್ಮು ಮತ್ತು ಕಾಶ್ಮೀರದ ಕಾರ್ಗಿಲ್ ಜಿಲ್ಲೆಯಲ್ಲಿ ಪಾಕಿಸ್ತಾನದ ಆಕ್ರಮಣ ನಡೆಯುತ್ತೆ. ಅದು ಕಾರ್ಗಿಲ್ ಯುದ್ಧಕ್ಕೆ ಕಾರಣ ಆಗತ್ತೆ.
ಮಾರ್ಚ್ 1999ರಿಂದ ಪಾಕಿಸ್ತಾನ ಸೇನೆಯ ಜನರಲ್ ಆಗಿರ್ತಕ್ಕಂತಹ ಮುಷರಫ್ ಲಡಾಖ್ನ ಕಾರ್ಗಿಲ್ ಜಿಲ್ಲೆಯ ಒಳಗಡೆ ಪಾಕ್ ಸೇನೆಯ ರಹಸ್ಯ ನುಸುಳುಕೋರರನ್ನ ಕಳಿಸೋದಿಕ್ಕೆ ಆದೇಶವನ್ನು ನೀಡಿದ್ದಾರೆ. ದೆಹಲಿಯಲ್ಲಿ ಒಳನುಸುಳುಕೋರರು ಬಂದಿರತಕ್ಕಂತಹ ವಿಷಯ ಪೂರ್ಣ ಪ್ರಮಾಣದಲ್ಲಿ ಗೊತ್ತಾಗುತ್ತೆ. ಅಲ್ಲಿಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಪೂರ್ಣ ಪ್ರಮಾಣದ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಭಾರತ ಗೆಲ್ಲುತ್ತೆ. ಈ ಸಂದರ್ಭದಲ್ಲಿದ್ದಂತಹ ಪಾಕಿಸ್ತಾನದ ಪ್ರಧಾನಿ ನವಾಜ್ ಶರೀಫ್ ಒಪ್ಪಂದಕ್ಕೆ ಸಹಿಯನ್ನ ಹಾಕ್ತಾರೆ. ಇದೇ ವಿಚಾರವನ್ನ ಈಗ ಪಾಕಿಸ್ತಾನದ ಮಾಜಿ ಪ್ರಧಾನಿ ನವಾಜ್ ಶರೀಫ್ ಸರ್ಕಾರ ಮಾಡಿರ್ತಕ್ಕಂತಹ ತಪ್ಪನ್ನ ಒಪ್ಕೊಳ್ತಾರೆ. ಇದು ಪಾಕಿಸ್ತಾನದ ಸರ್ಕಾರಿ ಸ್ವಾಮ್ಯದ ಪಾಕಿಸ್ತಾನ್ ಟೆಲಿವಿಷನ್ ಕಾರ್ಪೊರೇಷನ್ ಪ್ರಸಾರ ಮಾಡಿರ್ತಕ್ಕಂತಹ ಒಂದು ವಿಡಿಯೋದಲ್ಲಿ ಈ ಅಂಶ ಬಹಿರಂಗಗೊಂಡಿದೆ. ಹಾಗಾದ್ರೆ ನವಾಜ್ ಶರೀಫ್ ಮಾತಾಡಿರ್ತಕ್ಕಂತಹ ಆ ವಿಡಿಯೋ ಏನಿದೆ ಅಂತ ಇಲ್ಲಿ ನೋಡ್ಕೊಂಬರೋಣ ಬನ್ನಿ.
धमाकों का। उसके बाद फिर वाजपेयी साहब लाहौर तशरीफ लाए। याद है या नहीं याद है? याददाश्त कमजोर है ना आपकी। तो तशरीफ लाए और हमसे आके यहां पे मुआहिदा किया। ये अलग बात है कि हमने मुआहिदे की खिलाफ वर्जी की, उसमें हमारा कसूर है, उसमें हम कसूरवार हैं। लेकिन अब अल्लाह के फजल करम से शहबाज शरीफ साहब दोबारा इस मनसब पे फायज हुए हैं।
ಮಿತ್ರರೇ, ಪಾಕಿಸ್ತಾನದ ನವಾಜ್ ಶರೀಫ್ ತಮ್ಮ ಚುನಾವಣಾ ಕ್ಯಾಂಪೇನ್ನಲ್ಲಿ ಮಾಡಿರ್ತಕ್ಕಂತಹ ಆ ಮಾತುಗಳು ಏನು ಅನ್ನುವಂಥದ್ದನ್ನ ಈಗ ನೀವು ನೋಡಿದ್ರಲ್ವಾ? ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿಯ ಕುರಿತು ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.